ಇಲ್ಲ, ನಾ 8 ದಿನ ಆಗ್ತೈತಿ ಬರೋದ, ನಿಮ್ಮ ಮನ್ಯಾಗಿರೋದು ಒಬ್ಬಕ್ಕೆ ಆಗ್ತದಿ, ಬ್ಯಾಸರ ಆಗ್ತದ. ನೀ ನಿನ್ನ ತವ್ರ ಮನೆಗೆ ಹೋಗೋ, 8 ದಿನ ಹಚ್ಕೊಡ್ತೀನಿ, ನಾ ಹೊಳ್ಳಿ ಬಂದ ನಂತರ ಬಾ ಅಂತ ಹೇಳಿ ಹಚ್ಕೊಟ್ಟ ನಾವು.
ಹಾ.
ಇಲ್ಲಿ ಅವ ಬೀರಪ್ಪ ಏನ್ ಮಾಡಿದ?
ಏನ್ ಮಾಡಿದ್ರಿಪ್ಪ?
ಕನ್ಯಾ ಕಾಮರತಿ ಹೆಂಡ್ತಿ.
ಹಾ.
ಕೆಲಸದ ಎಂತ ಕೆಲಸದ ಇವಾಗ?
ಎಂತ ಕೆಲಸ ಅದ್ರಿಪ್ಪ?
ಮಂಟೂರು ಕನ್ಯೆ ಮೇಲೆ ಕ್ವಾನೇಶ್ವರ ದೈತನ ಮರ್ದನ ಮಾಡೋ ಕೆಲಸದ.
ಹೌದ್ ಹೌದು.
ಒಳ್ಳೆ ಕೆಲಸಕ್ಕೆ ಹೊಂಟಾನ.
ಹಾ.
ಟೈಮ್ ಹಿಡಿತದ.
ಹೌದ್ ಹೌದು.
ಮನ್ಯಾಗ ಬಿಟ್ರೆ ಹೆಂಡತಿ ಒಬ್ಬಾಕೆ ಆಗ್ತಾಳ.
ಹಾ.
ನೀ ಏನ್ ಮಾಡು, ಆರೇವಾಡಿ ಹೋಗತ್ತಿಲ್ಲ ಬಿಟ್ಟು ಬಂದ, ಏನ ಕಳಬಳ್ಳ್ಯಾಗ ಬಿಟ್ಟು ಬಂದೇನ ನೀನ?
ಹಾ ಹಾ.
ಎಲ್ಲಿ ಬಿಟ್ಟು ಬಂದೆ? ಬಿಡ್ತಾರ, ಹೋಗಿ ಹೋಗ್ ಬಿಡ್ತಾರಲ್ಲ ನಮ್ಮ ಲಗ್ನ ಆಗಿರ ಎಲ್ಲರೂ.
ಹೌದ್ ಹೌದು.
ನೀ ಎಲ್ಲಿ ಬಿಟ್ಟು ಬಂದಿ? ಆರೇವಾಡ್ಯಾಗ ಯಾರು ಕಳಬಳ್ಳಿಯವ್ರು ಅದಾರ?
ಹಾ.
ಯಾರು ಸಂಬಂಧಿಕರದಾರ?
ಹಾ.
ಅಲ್ಲಿ ಯಾಕೆ ಬಿಟ್ಟಿ?
ಎದಕ್ ಬಿಟ್ಟಿ?
ಅದಕ್ಕ ನಿನ್ನ ಬ್ಯಾರೆ ಕಡೆ ಬಿಟ್ಟಿದಿ.
ಹಾ.
ಹೋಗಬೇಕಾದ್ರೆ ಕರ್ಕೊಂಡು ಬಾ.
ಹಾ.
ನನ್ನ ಮನೆ ಅದಕ್ಕೆ ಹೇಳ, ನಿನ್ನ ಮನೆಗೆ ಬರಲ್ಲ. ಹೌದು ಕರೆ ಅದ?
ಹೌದೌದು.
ನನ್ನ ಮನೆಗೆ ಬಿಟ್ಟಿಲ್ಲ, ನನ್ನ ಮನೆಗೆ ಬಂದ್ರೆ ನಾ ಏನ್ ಮಾಡ್ಲಿ ಅಂತ ಮಾತ.
ಹೌದ್ ಹೌದ್ರಿಪ್ಪ.
ಕೆಲವೊಂದು ಮಂದಿ ಎದ್ದು ಹೋಗಿದ್ರಿ, ಕೆಲವೊಂದು ಮಂದಿ ಕೂತಿರಿ.
ಹೌದು.
ಮಾಯಕ್ಕನ ವಿಷಯ ಮತ್ತು ಬೀರಣ್ಣ ದೇವರ ವಿಷಯದೊಳಗ ಇಲ್ಲಿ ಆ ಅಕ್ಕ ಮಾಯಕ್ಕ ಮತ್ತು ಬೀರಣ್ಣ ದೇವರ ಪಾತ್ರ ಮಾಡ್ಲಿಕ್ಕತ್ತೀವಿ ನಾವು, ನಾಟಕ ಮಾಡ್ಲಿಕ್ಕತ್ತೀವಿ.
ಹಾ. ಹಾ ಹಾ.
ಪಾತ್ರವನ್ನ ತೊಟ್ಟು ನಾಟಕ ಮಾಡ್ಲಿಕ್ಕತ್ತೀವಿ. ಆಚ ಕಡೆ ತಮ್ಮ ಬೀರಣ್ಣ ದೇವರ ಪಾತ್ರ ತೊಟ್ಟಾನ, ಈ ಕಡೆ ನಾ ಮಾಯಕ್ಕನ ಪಾತ್ರ ತೊಟ್ಟಿನಿ.
ಹಾ ಹಾ. ಹೌದ್ ಹೌದು.
ಇಬ್ಬರದು ವಾದ ನಡೆದದ.
ವಾದ ನಡೆದದ.
ತಮ್ಮ ಹೇಳದ.
ಏನಂತ ಹೇಳಿದ್ರಿಪ್ಪ ತಮ್ಮ?
ಆ ಒಂದನೇ ಸಂದಿಗೆ ಬಂದ ಏನ್ ಹೇಳಿದಂದ್ರ, ಕರೆ ಕರೆ ನನ್ನ ಮಗಳನ್ನ ಈ ಸದ್ಯ ತವ್ರ ಮನ್ಯಾಗನೇ ಅದಾಳ.
ಏನ್ ಹೇಳಿದ್ರಿಪ್ಪ? ಹಾ. ಹೌದ್ ಹೌದು.
ಸ್ವಲ್ಪ ನಮ್ಮ ಮಗಳ ತವ್ರ ಮನ್ಯಾಗ ಅದಾಳ.
ಹಾ ಹಾ.
ತವ್ರ ಮನ್ಯಾಗ ಅದಾಳ ಅಂತ ನಿನ್ನ ಮಗಳನ್ನ ತವ್ರ ಮನ್ಯಾಗ ಇಟ್ಟುಕೊಂಡು ಕೂತಿ ಅಕ್ಕ ಅರುಗೇಡಿ.
ಹಾ ಹಾ.
ನಿನ್ನ ಮಗಳನ್ನ ತಂದ ಮೊದಲು ಕಳಸಂದವ.
ಹೌದ್ ಹೌದು.
ಈ ಮಾತಿಗೆ ನಾವೊಂದು ಮಾತು ಹೇಳಿನ್ರಿ ಹಿರಿಯರ.
ಏನಂತ ಹೇಳಿದ್ರಿಪ್ಪ ಮಾತ?
ಆ ಎಲ್ಲರೂ ಹಾಲು ಮತದ ಬಲ್ಲವರು ಕೂಡಿರಿ ಇಲ್ಲಿ.
ಹಾ ಹಾ.
ನಾ ಏನು ಕೇಳಿನಿ?
ಏನ್ರಿಪ್ಪ?
ಕೊಟ್ಟ ಹೆಣ್ಣು ಕುಲದ ಹೊರಗತ್ತ.
ಹೌದ್ ಹೌದು.
ಎಷ್ಟೋ ಮಾಡು ನನ್ನ ಮಗಳ ನನ್ನ ಮನೆಗೆ ಒಂದು 15 ದಿನ ಇರಬಹುದು, ಒಂದು ತಿಂಗಳು ಇರಬಹುದು.
ಹೌದು.
ಬಂದರೂ ಕೂಡ ನಾಳೆ ನಿನ್ನ ಮನೆಗೆ ಹಚ್ಕೊಡ್ತೀನಿ ತಮ್ಮ.
ಹಾ ಹಾ.
ಹೌದಿಲ್ಲ?
ಹೌದು.
ನೀನ ಗಡಬಡಿಸಿ ಒಂದನೇ ಸಂದಿಗೆ BP ಏರ್ಕೊಂಡು ಸಿಟ್ಟಿಗೆನೆ ಬಂದಾನ ಅಕ್ಕನ ಮ್ಯಾಲ, ಅಕ್ಕನ ಮೇಲೆ ತಮ್ಮ ಸಿಟ್ಟಿಗೆನೆ ಬಂದಾನ.
ಸಿಟ್ಟಿಗೆನೆ ಬಂದಾನ್ರಿಪ್ಪ.
ಹೌದಿಲ್ಲ?
ಹೌದ್ ಹೌದು.
ಸಿಟ್ಟಿಗೆ ಬಂದು ಹೇಳದ, ಮಗಳನ್ನ ಹಚ್ಕೊಡ್ತೀನಿ ಸಂಜೆ ಕನ್ಕೊಡ ಹಚ್ಕೊಡ್ಬೇಕತ್ತ.
ಹಾ ಹಾ.
ಅಂದ್ರ ಸಂಜೆ ಕನ್ಕೊಡದ.
ಸಂಜೆ ಕಣ್ಣುಗ ಹಚ್ಕೊಡ್ಬೇಕ.
ಯಾಕ ಹರ್ಯಾಗ ಹಚ್ಕೊಡ್ರ ಹಿಡಿದಿಲ್ಲ?
ಹಾ.
ಹೌದು, ಹಾ ಕೂ ಹೊಡಿಯಪ್ಪ ನೀ. ಹೇಳದ ನಾ ಆ ಮಾತಿಗೆ ನಾ ಏನ್ ಹೇಳಿನಿ?
ಹಾ ಹಾ.
ತಮ್ಮ, ನನ್ನ ಮಗಳನ್ನ ನಿನ್ನ ಮನೆಗೆ ಬಿಟ್ಟಿನಿ.
ಹಾ ಹಾ.
ಗಂಡನ ಮನೆಗೆ ಹೊಸದಾಗಿ ಕಳಿಸಿ ಬಿಟ್ಟು ಬಂದಿನಿ.
ಹೌದ್ ಹೌದು.
ಹೊಳ್ಳಿ ನೀನ ಏನ್ ಮಾಡಿದಿ? ನನಗೆ ಹೆಂಡತಿ ಬ್ಯಾಡತ್ತಿ ಬಿಟ್ಟು ಏನ್ ಎದಕ್ಕೆ ಬಿಟ್ಟೋ ಗೊತ್ತಿಲ್ಲ.
ಹಾ ಹಾ.
ಕಾಮರತಿನ ಕಳವಿ ನಾರಾಯಣಗೌಡನ ಮಗಳ ಕಾಮರತಿನ ಆರೆ ಒಡೆಕ್ ನೀನೇ ಬಿಟ್ಟು ಬಂದಿ, ನಾ ಬಿಟ್ಟಿಲ್ಲ ತಂದಿನ್ಯಾ ಮಾತ. ಹೌದಿಲ್ಲ?
ಹಾ.
ಅದಕ್ಕೆ ತಮ್ಮ ಹೇಳ್ದ.
ಏನಂತ ಹೇಳಿದ್ರಿಪ್ಪ ತಮ್ಮ?
ಏ ಯಕ್ಕ, ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಮಂಟೂರ ಕಣಿವೆ ಮೇಲೆ ಕ್ವಾನೇಶ್ವರ ದೈತ ಮೆರಿತಿದ್ದ.
ಹಾ ಹಾ. ಹೌದ್ ಹೌದು.
6 ತಿಂಗಳು ಮಲ್ಕೋತಿದ್ದ, 6 ತಿಂಗಳು ಹೇಳ್ತಿದ್ದ.
ಹಾ.
ಆ ಕವಿ ಹಾಸಿ ಕವಿ ಹೊಚ್ಕೊಂಡು ಮಕ್ಕೋತಿದ್ದ.
ಹೌದು.
ಹೋಗು ಬರೋ ಜನರಿಗೆ ಕಂಟಕ ಆಗಿದ್ದ.
ಹಾ ಹಾ.
ಅಂತ ದೈತನ ಮರ್ದನ ಮಾಡುವಂತ ಸಂದರ್ಭದಾಗ ಬೀರಪ್ಪ ಏನ್ ಮಾಡಿದಪ್ಪ ಅಂದ್ರ, ಆರೆಯಲ್ಲಿ ಆರೆವಾಡಿಗೆ ಬಿಟ್ಟು ಬರುವಂತ ಸಂದರ್ಭದಾಗ ನಿನಗೆ ಕೇಳಿನಂತ ನಾವು ತಮ್ಮ.
ಹೌದು. ಏನ್ ಮಾಡಿದ್ರಿಪ್ಪ? ಹೌದ್ ಹೌದು.
ನಿನ್ನ ಗೆಡ್ಡಿಗೆ ಹೊಡಿತೀನಿ, ಗೆಡ್ಡಿಗೆ.
ಗೆಡ್ಡಿ ಗೆಡ್ಡಿಗೆ ಹೊಡಿತಾರ ನೀನು.
ಸುಮ್ಮಲ್ಲ, ನೀ ಯಾರ ಜೋಡ್ರ ವಿಷಯ ಚರ್ಚೆ ಮಾಡಿರ್ಬೇಕು ತಮ್ಮ.
ಹಾ ಹಾ.
ಹೌದಿಲ್ಲ?
ಹೌದು.
ನಿನ್ನ ಕೇಳೇ ನನ್ನ ಮಗಳನ್ನ ಬಿಟ್ಟು ಬಂದೀನಿ ಅಂತೇಳಿ ನೀ ಅಂದಿಪ್ಪ ಅಂದ್ರ, ಈಗ ನಾ ಕರ್ಕೊಂಡು ಬಾ ಅಂತ ಕರ್ಕೊಂಡು ಬರುವಂಗ್ರ ಆರೆವಾಡಿ ಹೋಗಿ.
ಹಾ. ಹಾ, ಹೋಗ.
ಹೌದಿಲ್ರಿ?
ಹೌದೌದು.
ಇವ 10 ಬಸ್ಸು
ಹತ್ತ.
ಇಲ್ಲಂದ್ರೆ ತೇಜಿ ಹತ್ತು.
ಹಾ ಹಾ.
ತೇಜಿ ಹತ್ತು ಕರ್ಕೊಂಡು ಬಾ ಆ ಮಗಳನ್ನ.
ಕರ್ಕೊಂಡು ಬಾ.
ನಾ ಬಿಟ್ಟು ಬಾ ಅಂದಾಗ ಬಿಟ್ಟು ಬಂದಿಯಲ್ಲ, ಈಗ ನಾ ಕರ್ಕೊಂಡು ಬಾ ಅಂತ ನಂಗ್ರ.
ಹಾ ಹಾ. ಹೋಗಂಗಾರ 10 ಬಸ್.
ಇಲ್ಲ, ಮತ್ತೆ ನಿನ್ನ ವೈಯಕ್ತಿಕ ತಗೊಂಡು ನನ್ನ ಮಗಳ ತವ್ರ ಮನ್ಯಾಗ ಅದಾಳ, ನನ್ನ ಮನ್ಯಾಗ ಅದಾಳ.
ಹಾ.
ಹೌದಿಲ್ಲ?
ಹೌದೌದು.
ನನ್ನ ಕೇಳಿ ನೀ ಕಳ್ಸಿದಿ, ನಿನ್ನ ಹೆಂಡತಿ ನಿನ್ನ ಮನೆಗೆ ಕರ್ಕೊಂಡು ಹೋಗತ್ತನ್ನ ಕರ್ಕೊಂಡು ಬಾ.
ಹಾ. ಹೌದು.
ಮತ್ತೆ ಹೋಗ್ಲತ್ತಿ ನನ್ನ ಮನೆಗೆ ಬರ್ಲತ್ತಿ?
ಹಾ.
ಹೇಳ್ದ ತಮ್ಮ.
ಹೌದೌದು.
ಯಾಕ ನೀ ಯಾರಿಗಾರ ಆಟ ಹಚ್ಚಿರ್ಬೇಕು, ನಿನ್ನ ಮನೆಗೆ ನಾನು ನಿನ್ನ ಮಗಳನ್ನ ಕರ್ಯಾಕ ಬರುದಿಲ್ಲ.
ಬರುದಿಲ್ಲ.
ಕರೆಯದ.
ಹಾ.
ಯಾಕೆ ಬರ್ಲಂದಿ ಗೊತ್ತನ?
ಯಾದಕ್ರಿಪ್ಪ?
ನನ್ನ ಮನ್ಯಾಗ ನನ್ನ ಮಗಳು ಇಲ್ಲ.
ಇಲ್ಲ.
ನೀವೆಲ್ಲರೂ ವಿಚಾರ ಮಾಡ್ರಿ.
ಹಾ ಹಾ.
ಕಾಮರತಿ ನೀವು ಎಲ್ಲಿ ಬಿಟ್ಟು ಬಂದಾನ್ರಿ?
ಹಾ.
ಆರೇವಾಡ್ಯಾಗ ಬಿಟ್ಟಿ.
ಹೌದು ಹೌದು.
ಏನ ಮಾಯಕ್ಕನ ಕಡೆ ಬಿಟ್ಟೇನ?
ಇಲ್ಲ.
ಯಾರ ಕಡೆ ಬಿಟ್ಟಿ? ಏನ ಕಳುವಿ ನಾರಾಯಣಗೌಡನ ಮನ್ಯಾಗ ಬಿಟ್ಟೇನ?
ಹಾ ಹಾ.
ಆರೇವಾಡ್ಯಾಗ ಬಿಟ್ಟಿ.
ಹೌದು ಹೌದು.
ಹೋಗಿ ಮತ್ತೊಬ್ಬರ ಮನೆ, ನನ್ನ ಮನೆಗೆ ಅದಕ್ಕೆ ಬರ್ತೀನಿ ನೀನು?
ಹಾ.
ಏ, ಎಲ್ಲಿ ಬಿಟ್ಟಿದೆ ಅಲ್ಲಿ ಹೋಗು.
ಹೌದು ಹೌದ್ರಿಪ್ಪ.
ನನ್ನ ಮನೆಗೆ ಬರೋ ಕೊಳೆ ಮನೆ ಇಲ್ಲ ನೀನ.
ಇಲ್ಲ.
ತಮ್ಮ, ಏನ್ ಮಾತಾಡ್ಲಿಕತ್ತಿ, ಎಲ್ಲಿ ವಿಷಯ ಮಾತಾಡ್ಲಿಕತ್ತಿ?
ಹಾ ಹಾ.
ಒಂದು ಮಾತು ಹೇಳ್ತೇನ್ರಿ, ಇವತ್ತು ನೀವು ಹಿರಿಯರದ್ರಿ.
ಹೌದು.
ಒಂಟಿ ಒಗ್ತಾನ.
ಹಾ.
ಜನರಲ್ ಹೇಳ್ತೀನಿ.
ಹಾ ಹಾ.
ಒಂಟಿ ಒಗ್ತಾನ ಇರ್ತದ, ಮಗ ಒಬ್ಬನೇ ಇರ್ತಾನ.
ಹೌದು ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಮಗ ಒಬ್ಬನೇ ಇರ್ತಾನ, ತಾಯಿ ತಂದೆ ತೀರ್ಕೊಂಡಿರ್ತಾರ.
ಹಾ.
ಮಗನಿಗೆ ಲಗ್ನ ಮಾಡಿರ್ತಾರ, ಸೊಸಿ ಮನೆಗೆ ಹೆಂಡತಿ ಬಂದಿರ್ತಾಳ.
ಹೌದು.
ಅವಾಗ ಏನೋ ಒಂದ್ 8 ದಿನ ಹೊರಗೆ ಪ್ರವಾಸಕ್ಕೆ ಹೋಗೋದು ಸಂದರ್ಭ ಬಂದದ ದೋಸ್ತರ ಜೋಡಿ.
ಹೌದು ಹೌದ್ರಿಪ್ಪ.
ಇವ ಒಟ್ಟು ಏನೋ ಒಂದು ಒಳ್ಳೆ ಕೆಲಸಕ್ಕೆ ಹೊಂಟಾನ.
ಹಾ ಹಾ.
ಹೋಗೋ ಸಂದರ್ಭದಾಗ ಮನ್ಯಾಗ ಹೆಂಡತಿ ಹೇಳ್ತಾನೆ, ನೀವು ಏನಂತೇಳಿ?
ಏನಂತ ಹೇಳ್ತಾನ್ರಿಪ್ಪ ಹೆಂಡತಿಗೆ?
ನಾ ಒಂದ್ 8 ದಿನ ಒಂದು ಕೆಲಸ ಐತಿ, ನಾ ಮುಗಿಸ್ಕೊಂಡು ಬರ್ತೀನಿ.
ಹಾ.
ನೀ ಅನ್ಕ ಮಠ ಏನು ಒಬ್ಬಳಕ್ಕೆ ಇರ್ತೀವಿ, ನಿನ್ನ ತವ್ರ ಮನೆ ಹೊಕ್ಕಿ ಅಂತ ತಮ್ಮ ಕೇಳ್ತಾನ.
ಹೌದು ಹೌದು.
ಗಂಡ ಕೇಳ್ತಾನ.
ಏನಂತ ಕೇಳ್ತಾನ್ರಿಪ್ಪ ಗಂಡ?
ಏನಂತೇಳಿ?
ಹಾ ಹಾ.
ನಾ ಒಬ್ಬನೇ ಇರಿ, ನಾ 8 ದಿನ ಹೋಗ್ತೀನಿ, ನಾ ಈ ಮನ್ಯಾಗ ಇರುವುದಿಲ್ಲ, ನೀ ಹೆಣ್ ತವ್ರ ಮನೆ ಹೊಕ್ಕಿ ನೀ ಒಬ್ಬಾಕೆ ಇರ್ತೀಯೋ?
ಹಾ. ಹಾ. ಹಾ.
ಅವಾಗ ಹೆಂಡ್ತಿ ಏನ್ ಹೇಳ್ಬೇಕ್ರಿ, ನೀ ಹೆಂಗ್ ಹೇಳ್ತೀರಿ ಹಂಗೆ ಕೇಳ್ತಂತಾಳ.
ಹೌದು ಹೌದು.
ಇಲ್ಲ, ನಾ 8 ದಿನ ಆಗ್ತೈತಿ ಬರೋದ, ನಿಮ್ಮ ಮನ್ಯಾಗ ಇರೋದು ಒಬ್ಬಕ್ಕೆ ಆಗ್ತದಿ, ಬ್ಯಾಸರ ಆಗ್ತದ.
ಹಾ.
ನೀ ನಿನ್ನ ತವ್ರ ಮನೆಗೆ ಹೋಗೋ, 8 ದಿನ ಹಚ್ಕೊಡ್ತೀನಿ, ನಾ ಹೊಳ್ಳಿ ಬಂದ ನಂತರ ಬಾ ಅಂತ ಹೇಳ್ತೀನಿ.
ಹೌದು ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಮತ್ತ ತವ್ರ ಮನೆಗೇನೆ ಹಚ್ಕೊಟ್ಟ ನಾವು.
ಹಾ.
ಎಲ್ಲಿ ಅವ ಬೀರಪ್ಪ ಏನ್ ಮಾಡಿದ?
ಏನ್ ಮಾಡಿದ್ರಿಪ್ಪ?
ಕನ್ಯಾ ಕಾಮರತಿ ಹೆಂಡ್ತಿ ಕೆಲಸದ, ಎಂತ ಕೆಲಸದ ಇವಾಗ?
ಹಾ. ಎಂತ ಕೆಲಸ ಅದ್ರಿಪ್ಪ?
ಮಂಟೂರು ಕನ್ಯೆ ಮೇಲೆ ಕ್ವಾನೇಶ್ವರ ದೈತನ ಮರ್ದನ ಮಾಡೋ ಕೆಲಸದ.
ಹೌದು ಹೌದು.
ಒಳ್ಳೆ ಕೆಲಸಕ್ಕೆ ಹೊಂಟಾನ.
ಹಾ.
ಟೈಮ್ ಹಿಡಿತದ.
ಹೌದೌದು.
ಮನ್ಯಾಗ ಬಿಟ್ರೆ ಹೆಂಡತಿ ಒಬ್ಬಾಕೆ ಆಗ್ತಾಳ.
ಹಾ.
ನೀ ಏನ್ ಮಾಡು, ಆರೇವಾಡಿ ಹೋಗತ್ತಿಲ್ಲ ಬಿಟ್ಟು ಬಂದೆ, ಏನ ಕಳವಳ್ಯಾಗ ಬಿಟ್ಟು ಬಂದೇನ ನೀನ?
ಹಾ ಹಾ.
ಎಲ್ಲಿ ಬಿಟ್ಟು ಬಂದೆ?
ಹೇಳ.
ನೀವೆಲ್ಲರೂ ಎಲ್ಲಿ ಬಿಡ್ತೀರ? ನೀವು ಕಳವಳ್ಯಾಗ ಬಿಡ್ತೀರ, ಹೋಗಿ ಬಿಡ್ತಿರಲ್ಲ ನಮ್ಮ ಲಗ್ನ ಆಗಿರಿ ಎಲ್ಲರೂ.
ಹೌದು ಹೌದು.
ನೀ ಎಲ್ಲಿ ಬಿಟ್ಟು ಬಂದಿ? ಆರೇವಾಡ್ಯಾಗ ಯಾರು ಕಳವಳ್ಯವ್ರು ಅದಾರ?
ಹಾ.
ಯಾರು ಸಂಬಂಧಿಕರು ಅದಾರ?
ಹಾ.
ಅಲ್ಲಿ ಯಾಕೆ ಬಿಟ್ಟಿ?
ಎದಕ್ಕೆ ಬಿಟ್ಟಿ?
ಅದಕ್ಕೆ ನಿನ್ನ ಬ್ಯಾರೆ ಕಡೆ ಬಿಟ್ಟಿದಿ, ಹೋಗಬೇಕಾದ್ರೆ ಕರ್ಕೊಂಡು ಬಾ.
ಹಾ. ಹಾ.
ನನ್ನ ಮನೆ ಅದಕ್ಕೆ ಹೇಳ, ನಿನ್ನ ಮನೆಗೆ ಬರಲ್ಲ. ಹೌದು ಕರೆ ಅದ?
ಹೌದೌದು.
ನನ್ನ ಮನೆಗೆ ಬಿಟ್ಟಿಲ್ಲ, ನನ್ನ ಮನೆಗೆ ಬಂದ್ರೆ ನಾ ಏನ್ ಮಾಡ್ಲಿಲ್ಲಿ? ಎಲ್ಲಿ ಕಳಿಸಲಿ ಮನೆಗೆ?
ಹೌದು.
ಮಗಳನ್ನ ಹಾಗೆ ಕಳಿಸಿಬಿಟ್ರಿ ನಿನಗ.
ಹೌದು ಹೌದು.
ತಮ್ಮ ವಿಷಯ ಮಾತಾಡಕರೆ.
ಹಾ.
ಹೌದಿಲ್ಲ?
ಹೌದು ಹೌದು.
ಗುಮ್ ವಿಷಯ ಹೊರಗೆ ಬಂದಿರಬೇಕು.
ಹೌದು ಹೌದ್ರಿಪ್ಪ.
ಇನ್ನ ನೀ ನನ್ನ ಮಗಳ ಗುಂಗನ್ಯಾಗ ಇದೀನಿ. ರಾಮ ಸೀತಾನ ವನವಾಸಕ್ಕೆ ಹೋದಂತ ಸಂದರ್ಭದಾಗ ರಾವಣ ಹೋದ ಅಶೋಕವನದಾಗ ಇಟ್ಟಿದ್ದತ್ತ.
ಹೌದು ಹೌದು.
ಅವಾಗ ನನ್ನ ಹ್ಯಾಂಡ್ತಿ ನನ್ನ ಹ್ಯಾಂಡ್ತಿ ಎದೆದಿ ಬಡ್ಕೊಂಡು ಅಳ್ತಿತ್ತು ರಾಮ.
ಹಾ ಹಾ.
ಹಂಗ ಇವ ಆ ರಾಮ ಹ್ಯಾಂಡ್ತಿ ಹ್ಯಾಂಡ್ತಿ ಎದೆದಿ ಬಡ್ಕೊಂಡ ಅತ್ತಾನ.
ಹಾ ಹಾ.
ಏನ್ ನಮ್ಮ ಬೂದಾಳ ಸಿದ್ದು ತಮ್ಮ ನನ್ನ ಹ್ಯಾಂಡ್ತಿ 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 ಎದೆದಿ ಬಡ್ಕೊಳತೈತಿ.
ಸಂದಿಗೆ ಹ್ಯಾಂತ್ ಹ್ಯಾಂತ್ ಅನ್ನತಾನ್ರಿ.
ಏ ತಮ್ಮ, ನೀ ನನ್ನ ಮಗಳನ್ನ ಹೇಳ್ದವ.
ಹಾ ಹಾ. ಹಾ ಹಾ.
ಚಿಕ್ಕನ್ನ ಮಟ್ಟನ್ನು ಬೇಡ್ತಾಳತ್ತ ಮಗಳ.
ಹಾ.
ಚಂದ ಸಾಲಿ ಕಲ್ಸ ನನ್ನ ಮಗಳನ್ನ ಚಂದಂಗೆ ಸಾಲಿ ಕಲಿಸಿ ಕಳಿಸಿ ನಾನು ನಿನ್ನ ಮನೆಗೆ.
ಹೌದು ಹೌದು.
ಅದನ್ನ ಎಲ್ಲ ನೀ ಯಾಕಪ್ಪ ಅಂದ್ರ ಪ್ಯಾಷನ್ ಮಾಡಕ್ ಹಚ್ಚಿದವನೇ ನೀ.
ನೀ.
ನಿನ್ನ ಮನ್ಯಾಗ ಮಾಡಿದಿ ನೋಡ್ರಿ, ಹೊಸದಾಗಿ ಮದುವೆಗಿರ್ತಾನ ಹುಡುಗ.
ಹೌದು ಹೌದು. ಹಾ ಹಾ.
ಅವಾಗ ಹೆಂಡತಿ ಪಾಪ ತವ್ರ ಮನ್ಯಾಗ ಅವ್ವ ಅಪ್ಪ ಹೇಳಿರ್ತಾರ, ತಲೆ ಮೇಲೆ ತಲೆ ತುಂಬ ಸೆರಗಿರ್ಬೇಕು, ಅವ್ವ ಹಣೆ ತುಂಬ ಕುಂಕುಮ ಇರಬೇಕು, ಹಂಗ ಗರಿತ ಗಂಗವನಗತೆ ಹೇಮರೆಡ್ಡಿ ಮಲ್ಲಮ್ಮನಗತೆ ಗಂಡ ಮನ್ಯಾಗ ತವ್ರ ಮನೆ ಕೀರ್ತಿ ತರ್ಬೇಕಂತ ಹೇಳ್ತಾರ.
ಹಾ. ಹೌದು ಹೌದು. ಹೌದು ಹೌದು.
ಅವಾಗ ಹೆಂಡತಿ ಅದ ಪ್ರಕಾರ ಎಲ್ಲೋ ಹೋಗಿರ್ತಾನೆ ಹೋಟೆಲ್ಕ, ಬಿಜಾಪುರ ಇಲ್ಲಿ ಗೋಳಗುಮ್ಮಟದಲ್ಲಿ ಬಂದಿರ್ತಾರೋ.
ಹೌದ್ರಪ್ಪ. ಹೌದು.
ಹೆಂಡತಿನ ಕರ್ಕೊಂಡು ದೋಸ್ತರ ಮುಂದೆ ಪೋಸ್ ಕೊಡ್ತಿರ್ತಾನೆ ಇವ ಸಿದ್ದು ತಮ್ಮ.
ಹಾ ಹಾ.
ಹೆಂಡತಿನ ನಾ ಹೊಸ ಹೆಂಡತಿ ಲಗ್ನ ಆಗಿನ ಅಂತೇಳಿ ಪೋಸ್ ಕೊಡ್ತಿರ್ತಾನ.
ಪೋಸ್ ಕೊಡ್ತಿರ್ತಾನ. ಹಾ ಹಾ.
ಪಾಪದ ಆ ಹಳಿದಗತ್ತೆ ಒಂದು ಮುದುಕರು ಸೀರೆ ಗತೆ ಉಟ್ಕೊಂಡು ತಲೆ ತುಂಬ ಸೆರಗ್ ಉಟ್ಕೊಂಡು ಒಂದ್ ದೊಡ್ಡ ಕುಂಕುಮ ಹಚ್ಕೊಂಡು ಗಂಡನ ಗಾಡಿ ಮೇಲೆ ಕುಂದ್ರಾಕ್ ಬರ್ತಾಳೆ.
ಹಾ ಹಾ. ಹಾ.
ಹಿಂದೆ ತಿರುಗಿ ನೋಡ್ತಾನೆ ಇವ ಗಂಡ ನಮ್ಮ ಸಿದ್ದು ತಮ್ಮ.
ಹಾ ಹಾ. ತಮ್ಮ.
ಏ ಇವೆಲ್ಲ ಬೇಡ ಬೇಡ, ನೀ ಚೂಡಿ ಹಾಕೋ ಚೂಡಿ ಹಾಕೋತಾನೆ ನೀವು.
ಹಾ. ಚೂಡಿ ಹಾಕೋ ಚೂಡಿ ಹಾಕೋ.
ಕಲಿಸಿದವ್ರು ನೀವೇ.
ನೀವೇ.
ಮತ್ತಂತ ಮಗಳ ನನ್ನ ಮಗಳ ಅಡಿಗೆ ಮಾಡ್ಯಾವ ಮನ್ಯಾಗ.
ಹೌದು ಹೌದು.
ಏ ಇವತ್ತು ಅಡಿಗೆ ಮಾಡಬೇಡ, ಮಟನ್ ಬಿರಿಯಾನಿ ತರ್ತೀನಿ, ಅಡಿಗೆ ಮಾಡಬೇಡ ಇಬ್ರು ಕುಡ್ತೀನಿ ಅಂತ ಫೋನ್ ಹಚ್ಚಿ ಹಿಡಿದವನು ನೀನೇ.
ಹಾ. ಹೌದು. ನೀನೇ.
ಹೌದಿಲ್ಲ?
ಹಾ ಹಾ.
ನೀ ಸಾಲಿ ಕಲಿಸಿದವ್ ನೀನೇ ತಮ್ಮ.
ಎಲ್ಲ ಕರೆಸಿದವ ನೀನೇ.
ಹಂಗೇನು ಮಾತಾಡ್ಲಿಕ್ಕೆ ಹೋಗಬೇಡ.
ಹಾ ಹಾ.
ನೀ ನನ್ನ ಮಗಳು ನನ್ನ ಮನ್ಯಾಗ ಬಿಟ್ಟಿಲ್ಲ, ನನ್ನ ಮನೆಗೆ ಬರೋ ಕೊಳೆಮು ನಿಂದ ಇಲ್ಲ.
ಹಾ. ನೀವು ಮನೆಗೆ ಬಂದ್ರು ನಿನಗೆ ಪಂಚಮಿ ಉಂಡಿನ ಕೊಡ್ತೀವಿ.
ನಾ ಇನ್ನೊಂದು ಮಾತು ಹೇಳೇನಿ, ಪಂಚಮಿ ಕಾಲಾಗ ಬಂದದ ತಮ್ಮ ಅಕ್ಕನೇನು ಕರ್ಯಾಕ ಬರ್ತಾನೋ ಏನು ಇಲ್ಲೋ ಅಂದಾಗ ಇನ್ನ ಹೆಂಡತಿ ಗುಂಗನ್ಯಾಗ ಐತ್ರಿ ಇದಕ್ಕೆ ತಮ್ಮ.
ಹಾ ಹಾ. ಬಂದದ. ಇನ್ನ ಹೆಂಡತಿ ಗುಂಗುನ್ಯಾಗ ಅದನ್ರಿ ಅಣ್ಣ.
ನೀ ಹೆಂಡತಿ ಬಾಡ್ಯಾಕ ಅಂತದ.
ಹೌದು, ಅಮ್ಮವ್ರ ಗಂಡ್ರಿ ಅವ.
ಬೀರಣ್ಣ ದೇವ್ರ ಹೆಂಡತಿ ಗುಲಾಮ್ ಆಗಿಲ್ಲ.
ಹಾ ಹಾ.
ಏ ತಮ್ಮ, ಬೀರಣ್ಣ ದೇವ್ರ ಪಾತ್ರ ತೊಟ್ಟ ಹಾಡಿಕೆ ಮಾಡ್ಲಿಕ್ಕತ್ತದೆ.
ಹಾ. ಹೌದು ಹೌದು.
ಬೀರಣ್ಣ ದೇವ್ರ ಹೆಂಡತಿ ಹೆಂಡತಿ ಅಂದಿಲ್ಲವ.
ಅಂದಿಲ್ಲ.
ಹಂಗ ನೀ ನನ್ನ ಮಗಳನ್ನ ಕಳ ಸಂಜಿಕೆ ಹಾಕಬೇಕಾಗಿಲ್ಲ ನನ್ನ ಮಗಳ.
ಹಾ. ನಾಳೆ ಕರ್ಕೊಂಬ.
ಏನ ಖರ್ಚದ?
ಹಾ.
ಬೀರಣ್ಣದೇವ್ರ ತ್ಯಾಗ ಮಾಡೇ ಬಿಟ್ಟಾನ ಸಂಸಾರ.
ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಮಾತ ಘಾತ ಆಗಿರಬಾರ್ದಮ್ಮ.
ಹಾ ಹಾ.
ನಾ ಮುಂದಿನ ಸಂಜೆ ಹೇಳಿನಿ, ಹಬ್ಬಕ್ಕೆ ನನ್ನ ಕರ್ಯಾಕ ಬರ್ತೇನು ಬರ್ತನಂದು ಹೇಳಿಲ್ಲ, ಇಲ್ಲ ಅಂದ್ರು ಹೇಳಿಲ್ಲ ಇವ.
ಏನ? ಹೌದ್ ಹೌದು.
ಏನ ಗುಂಗನಾಗೆ ಕೂತದ.
ಹಾ ಹಾ.
ಸಂಸಾರ ಬಾಳ ಬಿರಿಯದ ತಮ್ಮ.
ಹೌದ್ ಹೌದು.
ಅದಕ್ಕ ಕೊಟ್ಟಿ ಸಂಸಾರ. ಅದಕ್ಕ ಇನ್ನೊಂದು ಮಾತು ಹೇಳಿದ.
ಏನಂತ್ರಿಪ್ಪ?
ಏನಂತೇಳಿ?
ಹಾ ಹಾ.
ತಮ್ಮ, ಏ ಅಕ್ಕ, ನಾ ಒಂದು ಮಾತು ಹೇಳಿದ್ದೆ.
ಹಾ. ಅಕ್ಕ, ಏನ್ರಿಪ್ಪ ಅದು?
ನಾ ಹೇಳಿದ್ದ ಹೆಣ್ಣು ನೀ ಲಗ್ನ ಆಗಿಲ್ಲ ತಮ್ಮ.
ಹಾ.
ಮತ್ತ ಲಗ್ನ ಆಗಿಲ್ಲ ಅಂದ್ರ ನನ್ನ ಅಂಡ್ರದಾಗ ನೀ ಉಳ್ದಿಲ್ಲ.
ಹಾ.
ಇಷ್ಟೇ ಮಾತಾಡಿ ಮುಂದೆ ನೀ ಏನು ಮಾತಾಡ್ತಿ ಮಾತಾಡು ಅಂದಿನ್ಯ.
ಹೌದ್ ಹೌದು.
ಸಣ್ಣಾಗಿದ್ದವು ಬಟ್ಟಿದ್ದವನು ಬೆಟ್ಟನ ಮಾಡೀನಿ, ಹಳ್ಳಿಲೆ ಹಾಲು ಉಣಿಸಿನಿ, ಬಳ್ಳಿಲೆ ಬೆಣ್ಣೆ ತಿನ್ನಿಸಿನಿ.
ಹೌದ್ರಿಪ್ಪ. ಹೌದ್ ಹೌದು.
ನಾ ಊರ ಮಂದೆಲ್ಲ ನಿನ್ನ ಹೊಡಿಲಿಕ್ಕೆ ಬಂದಿರು.
ಬಂದಿರು.
ಅವಾಗ ಸರಗ ಮರಿ ಮಾಡಿ ನಿನ್ನ ಮುಚ್ಕೊಂಡು ಊರ ಮಂದಿನೆಲ್ಲ ತರ್ಬಿನಿ, ಹಿಂಗ ಬಂದು ಊರ ಮಂದಿನ ತರ್ಬಿನಿ.
ಹೌದ್ ಹೌದು.
ಅಟ್ಟ ಮಾತು ಹೇಳಿದಾಗ, ಏ ಅಕ್ಕ, ನಾವ್ ಯಾರ ಕಲೆ ಬಡಸ್ಕೊಳ್ಳೋ ಬಲು ಮಗ ಮಗ ಅಲ್ಲತ್ತ.
ಹಾ ಹಾ. ಯಕ್ಕ, ಹಾ.
ಸರಗ ಸೀರೆ ಸರಗನೆ ಮುಚ್ಕೊಂಡ್ ಕೂತಿದ್ದಿ.
ಹಾ.
ನೀ ಬಡಸ್ಕೊತಾನ ಅಂತ ಹೇಳಿಲ್ಲ.
ಹಾ ಹಾ.
ನನ್ನ ತಮ್ಮ ಸೂರದನ ಕೂಣದ.
ಹೌದ್ ಹೌದು.
ಕೂಣದ ಕರೆ ಸಿಟ್ಟನ್ನು ಹೇಳಿದಾಗ, ಈಗ ನೋಡಿ ಒಬ್ಬ ಹಾಡು ಹುಡುಗನ ಕೊಂದಿಪ್ಪ ನಿಮಗೆಲ್ಲರಿಗೂ ಎಷ್ಟು ಸಿಟ್ಟು ಬರ್ತದ್ರಿ?
ಹಾ. ಗಜ್ಜ ಕೊಡಾಕ್ ಬರ್ತಾರ್ರಿ, ಎಳ್ಕೋರಿ ಅವನ ಕಡೆ.
ಹೊಡ್ರೇಕಿನಂತೀರಿ ನೀವು, ಆ ಮಗನ ಹೊಡ್ರತ್ತೀರಿ.
ಹಾ ಹಾ.
ಹಂಗ ಸಿಟ್ಟಿಗೆದ್ದು ಬಂದಾಗ ಏನ್ ಮಾಡ್ತಾರ ಜನ ಗೊತ್ತಿಲ್ಲ.
ಹೌದ್ ಹೌದು.
ಅದಕ್ಕೆ ನಿನ್ನ ಸರಗ ಮರಿ ಮಾಡಿ ನಿನ್ನ ಊರು ಜನರೆಲ್ಲ ಹಿಂಗ ಬಂದು ತರ್ಬಿನ್ಯ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಅರು ಹಿಡಿ ಎಂದಿನ ತಮ್ಮ.
ಹಾ ಹಾ.
ನೀ ಯಾನು ಮಾತಾಡ್ಲಿಕ್ಕತ್ತಿ, ಎಲ್ಲಿ ವಿಷಯ ಹೇಳಲಿಕ್ಕತ್ತಿದಿ?
ಹಾ ಹಾ ಹಾ.
ಹೌದಿಲ್ಲ? ಮುಂದಿನ ಸಂದಿನಾಗ ನೀ ಆರೇವಾಡಿಗೆ ನನ್ನ ಕಳ್ಳು ಬಳಿ ಇದ್ದಲ್ಲಿ ನೀ ಯಾಕ ತಂದ ನನ್ನ ಮಗಳನ್ನ ಬಿಡ್ಲಿಲ್ಲ?
ಹಾ. ಹಾ. ಹಾ.
ನಿನ್ನ ಕೆಲಸದ ಕ್ವಾನೇಶ್ವರ ದೈತನ ಮರ್ದನ ಮಾಡೋ ಕೆಲಸದ.
ಹೌದು. ಹೌದು.
ನೀ ಕೆಲಸಕ್ಕೆ ಒಂದು ತಿಂಗಳಲ್ಲ 2 ತಿಂಗಳು ಹೋಗು, ನನ್ನ ಮಗಳು ನನ್ನ ಮನೆಗೆ ಹಚ್ಕೊಡ್ಬೇಕಾಗಿತ್ತು, ಯಾಕೆ ಹಚ್ಕೊಟ್ಟಿಲ್ಲ?
ಹೋಗು. ಹೌದು. ಮುಂದಿನ ಸಂದಿಗೆ ಹೇಳು.
ಹೇಳು ನೋಡು, ನಿನ್ನ ತಾಕತ್ತಿದ್ರ ಮುಂದಿನ ಸಂದಿಗೆ.
ಹೌದು ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ತಮ್ಮ ಬಾಳ ನಾ ಬಾಳ ಸೂರದಿನಿ, ನೀ ಹೆಂಡತಿ ಸೂರ.
ಹಾ. ಊರಾಗ ಸರ್ದಾರ, ಮನ್ಯಾಗ ಪಿಂಜಾರ.
ಬೀರಣ್ಣದೇವ್ರ ಹೆಂಡತಿ ಸೂರಾಗಿಲ್ಲ ಕರೆ, ಬೂದಾಳ ಸಿದ್ದು ತಮ್ಮ ಮಾತ್ರ ಹೆಂಡತಿ ಸೂರ ಇವ.
ಹೌದ್ ಹೌದು.
ಮತ್ತ ಎಲ್ಲೋ ಯಾಕಪ್ಪ ಶ್ರೀಕೃಷ್ಣ ಪರಮಾತ್ಮ ಹೆಂಡತಿ ಕಾಲು ಬಿದ್ದಾನ, ಹೌದಿಲ್ಲ?
ಹೌದ್ ಹೌದ್ರಿಪ್ಪ. ಹೌದು.
ಮತ್ತ ಅಂಥವ್ರೆಲ್ಲ ಕಾಲು ಬಿದ್ದಾರ, ನೀನು ಕಾಲು ಬೀಳಾಕ ಹಸ್ತೀನಿ ನನ್ನ ಮಗಳನ್ನ.
ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಇವತ್ತು ನಮ್ಮ ಅವ್ವನ ಜಾತ್ರೆ ನಡೆದದ ತಾಯಿದ.
ಹಾ.
ಹೌದಿಲ್ಲ?
ಹೌದ್ರಿಪ್ಪ.
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಇಷ್ಟೆಲ್ಲ ದಾನಗಳನ್ನುಂಡು ಅನ್ಯರನ್ನು ಹೊಗಳುವ ಕುನ್ನಿಗಳನ್ನ ಏನೆಂದೆನೆಯ ರಾಮನಾಥ ಅಂತ ಹೇಳ್ರು.
ಹೌದ್ ಹೌದು. ಹೌದ್ ಹೌದ್ರಿಪ್ಪ.
ತಾಯಿದ ಊಟ ಮಾಡಿದಪ್ಪ ಅಂದ್ರ ಹೆಣ್ಣು ಯಾವ ರೀತಿಯಾಗಿ ಶ್ರೇಷ್ಠ ಐತಿ ಅನ್ನುವಂಥ ಮಾತು ಹೇಳಿದಿನಿ.
ಹಾ ಹಾ. ಹೌದ್ ಹೌದು.
ಹೆಣ್ಣಿನದೊಳಗನೆ ಅಕ್ಕ ಮಾಯಕ್ಕನ ಪಾತ್ರ ಹಿಡಿದು ಬೆಳೆಸಿನಿ.
ಹಾ.
ಮುಂದಿನ ಸಂದಿನಾಗ ಬೀರಣ್ಣ ದೇವರು ಯಾವ ರೀತಿಯಾಗಿ ಬಿಟ್ಟು ಬಂದಿಲ್ಲ.
ಹಾ. ಹಾ.
ಆ ರೀತಿ ಕರ್ಕೊಂಡು ಬರ್ತೀಯೋ ಇಲ್ಲ, ಬರ್ಲ ಅಂದ್ರೆ ಯಾಕೆ ಬರೋದಿಲ್ಲ?
ಹಾ.
ಬಿಟ್ಟು ಬಂದ್ರೆ ನನ್ನ ಕಳಬಳ್ಳಾಗ ಬಿಡಬೇಕಾಗಿತ್ತು, ಆರೆ ಒಡೆಯಾಗ ಯಾಕೆ ಬಿಟ್ಟಿ?
ಯಾಕೆ ಬಿಟ್ಟಿ? ಹೌದು ಹೌದು.
ಇಟ್ಟೇ ಮಾತ.
ಹಾ ಹಾ.
ನೀ ಯಾರಿಗಾರ ಆಟ ಹಚ್ಚಿದಾಗ ಎಲ್ಲಾರ, ಯಾಕಂದ್ರ ಆ ಮೇಳ ಈ ಮೇಳ ಬಂದಿರ್ತಲ್ಲ, ನಮ್ಮ ಅಕ್ಕನ ಅಂಜಿಕಿಲ್ದಂಗ ಆಗೈತಿ ಇವಾಗ.
ಹಾ. ಒಟ್ಟ ಅಕ್ಕನಲ್ಲಿ ಇಸ್ಕಂಗೈತ್ರಿ.
ಅಕ್ಕನ ಅಂಜಿಕೆ ಆಗೈತೆ, ಬೆಳೆದ ದೊಡ್ಡವನೇ ಆಗಿ ನಿಂತಾನಿವ.
ಮನಗಣ ದೊಡ್ಡವಾಗೇನ್ರಿ ಅಣ್ಣ.
ಹೌದಿಲ್ಲ?
ಹೌದು ಹೌದು.
ಇನ್ನೊಂದು ಮಾತು ಹೇಳಿದ ತಮ್ಮ, ಆ ಹೆಣ್ಣು ನೋಡಿ ಬಂದ್, ನಾ ಹೆಣ್ಣು ನೋಡಿದ್ನ, ಎರಳೇಗುಂತಿ ರಾಯಣ್ಣನ ಮಗಳ ಸುಮಿತ್ರಾದೇವಿನ ಹೆಣ್ಣು ನೋಡಿನಿ, ನಾ ನೋಡಿದ ಹೆಣ್ಣು ತಮ್ಮ ನೀ ಆಗಿಲ್ಲ ಅಂತೇಳಿ ಮಾತು ಹೇಳಿನಿ.
ಏನ್ರಿಪ್ಪ ಅದು? ಹಾ. ಹೌದು. ಹೌದು ಹೌದು.
ಅದಕ್ಕೆ ತಮ್ಮ ಮಾತು ನನ್ನ ಪೇಜ್ನಾಗ ಹೋಗದವ.
ಏನಂತ ತಗೋದ್ರಿಪ್ಪ?
ಏನಂತೇಳಿ, ಏ ಅಕ್ಕ ನೀ ಮಾತ್ನಾಗ ತಪ್ಪಿದೆ ಅಂದವ.
ಹಾ ಹಾ. ಹೌದು ಹೌದು.
ಏನಂದ?
ಏ ಅಕ್ಕ, ನೀ ಮಾತ್ನ್ಯಾಗ ತಪ್ಪಿದಿ.
ಹೆಂಗ ತಪ್ಪಿನಂತ ಹೇಳಿದವ.
ಹೆಂಗ್ರಿಪ್ಪ?
ಆ ಎರಳೇಗುಂತಿ ರಾಯಣ್ಣನ ಮಗಳನ್ನ ನೋಡಿ ಹಣ್ಣಿಟ್ಟು ಗಟ್ಟಿ ಮಾಡಿ ಕುಂಕುಮ ಹಚ್ಚಿ ಬಂದಿ ಕರೆ, ನೋಡಾಕ ಹೆಣ್ಣು ಹ್ಯಾಂಗೈತೆ ಅಕ್ಕ ಅಂತ ಕೇಳಿನಿ.
ಹಾ ಹಾ. ಹೌದು ಹೌದು.
ಸೇಮ್ ತಮ್ಮ ನನ್ನಂಗ ಅದಳ ಅಂದವ.
ಹೌದು ಹೌದ್ರಿಪ್ಪ.
ನನ್ನಂಗ ಅದಳತ್ತ ಹೇಳಿನಿ, ನಿನ್ನಂಗ ಅದಾಳ ಅಂದಿಪ್ಪ ಅಂದ್ರ ನನಗ ನೀ ತಾಯಿ ಸಮಾನ, ಆಕೆ ನನಗ ತಾಯಿ ಸಮಾನ, ಆಕೆ ಲಗ್ನ ಆಗೋದಿಲ್ಲ ಅನ್ನಿ ಅಂತ ಹೇಳ್ತಾನವ.
ಹಾ. ಹಾ ಹಾ. ಹಾ. ಹೌದು ಹೌದು.
ಹೌದಿಲ್ಲ?
ಹಾ.
ಹಾ, ಕೊಗುಟ್ನವ್ರು ಎಲ್ಲಮ್ಮ ದೇವಿ. ಹಾ,
ತಿಕ್ಕೊಟ್ಟ.
ಭಜಂತ್ರಿ ಶಿವಪ್ಪ ತಿಕೋಟ ಕೊಗುಟ್ನವ್ರು ಎಲ್ಲಮ್ಮ, ಎಲ್ಲಮ್ಮ ಓದೋ ಓದೋ.
ಹೌದು ಹೌದು.
ಹೌದು. ಹಾ, ಯಾಕಪ್ಪ ಅಂದ್ರ ಅಂತ ಎಲ್ಲಮ್ಮ ಭಕ್ತರು, ನಮ್ಮ ಸವದತ್ತಿ ಎಲ್ಲಮ್ಮನ ಭಕ್ತರು ಜಡಿ ಬಿಟ್ಟು ಚರಿ ಜಗ ತಿರುಗಾಡ್ತಕ್ಕಂಥ, ಜಗ ಹೊತ್ತು ತಿರುಗಾಡ್ತಕ್ಕಂಥ ತಾಯಿ ಬಳಗದರು 101 ರೂಪಾಯಿ ಕಲಾಕಾನಿ ಕೊಟ್ಟರ ಆಶೀರ್ವಾದ ರೂಪವಾಗಿ ಅಂತ ತಾಯಂದರ ಆಶೀರ್ವಾದ ಸದಾಕಾಲ ಮಗಳೆಲ್ಲ ಮಗಳಿಗಿರ್ಲಿ ತಕೊಂಡು ಕೊಟ್ಟಿರ್ತಕ್ಕಂಥ ಹಣ ರೂಪದ ಗುಣಕಾಣಿಕನ ಭಕ್ತಿಪೂರ್ವಕ ಸ್ವೀಕಾರ ಮಾಡ್ತಿದ್ದಾನೆ.
ಹೌದು ಹೌದು. ಹೌದು ಹೌದು. ಹೌದು ಹೌದ್ರಿಪ್ಪ. ಹಾ ಹಾ. ಹೌದು ಹೌದು.
ಇಲ್ಲಿ ಒಂದು ಮಾತು ಕರಿ, ಇದು ಒಂದು ಮಾತು ಮುಗಿಸಿದಕ್ಕೆ ನಿನ್ನ ಹಾಡನ್ನೇ ಹಾಡಿಬಿಡ್ತೀನಿ.
ಹೌದು ಹೌದ್ರಿಪ್ಪ.
ಯಾಕಂದ್ರೆ ಯೂಟ್ಯೂಬ್ನಾಗ ಬಂದಿಲ್ಲ, ಹಳಿ ಹಾಡಿಲ್ಲ, ಹೊಸ ಹಾಡು ಬರ್ದೀವಿ.
ಹಾ. ಎಲ್ಲ ಹೊಸ ಹಾಡೆ.
ಹೌದಿಲ್ಲ ಕಾಕ?
ಹೌದು.
ಒಟ್ಟ ಯೂಟ್ಯೂಬ್ನಾಗ ಹುಡುಕಾಡ್ರೆ ನನಗೆ ಸಿಗುದಿಲ್ಲ ಈಗ, ಯಾಕಂದ್ರೆ ಇದು ಒಂದೇ ಸ್ಟೇಜ್ನ ಹಾಡೋದ.
ಹಾ ಹಾ.
ಯಾಕ ಮೊನ್ನೆ ಒಂದು ತಿಂಗಳ ಕಾರ್ಯಕ್ರಮ ಗ್ಯಾಪ್ ಇದ್ದು, ಅದೇ ಇದೇಗಿನ ಸಂದರ್ಭದಾಗ ಹೊಸದ ಹಳ್ಳಿನ ಈಗೂ ಹೊಸದನೇ.
ಹಾ. ಹೌದು.
ಅಡಿಗೆ ಕೆಟ್ರ ಗಂಡನ ಮನ್ಯಾಗ ಕೆಡಬಾರ್ದು, ತವ್ರ ಮನ್ಯಾಗ ಕೆಡಬೇಕತ್ತ.
ಹೌದು ಹೌದು.
ಬಿಜಾಪುರ ಪಟ್ಟಣ ಇದು ನನ್ನ ತವ್ರ ಮನಿ ಇದ್ದಂಗದ.
ಹಾ ಹಾ.
ನಾಳೆ ನಮ್ಮ ಅಪ್ಪಗಳು ಲಗ್ನ ಮಾಡಿ ಕೊಟ್ರ ಗಂಡನ ಮನ್ಯಾಗ ಕೆಟ್ರ ಹೊಡಿತಾರ ಅತ್ತಿ ಮಾವನನ್ನ.
ಹೌದು ಹೌದ್ರಿಪ್ಪ.
ಏನೋ ಕೆಟ್ರ ನನ್ನ ಮನ್ಯಾಗ ಇಲ್ಲೇ ಕೆಲ್ಲೇನು ಅಂತ ಮಾತನ್ನ ಹೇಳಿ ಒಂದ್ 2 ನಿಮಿಷ ಕೇಳಿ ಲೌಟ್ ಬಂಧುಗಳೇ.
ಹೇಳಿ. ಹಾ ಹಾ.
ಆ ತಮ್ಮ ಏನ್ ಹೇಳಿದ, ಸೇಮ್ ನಿನ್ನಂಗ ಅದಾಳ ಅನ್ನತ್ಲೆ ಯಾಕೆ ನನಗೆ ತಾಯಿ ಸಮಾನ ಅಕ್ಕನ ಸಮಾನ, ಅದಕ್ಕೆ ನಾನು ಲಗ್ನ ಆಗಲಿಲ್ಲ ಯಕ್ಕ ಅಂತ ಹೇಳ್ಯಾನವ.
ಏನ್ ಹೇಳಿದ್ರಿಪ್ಪ? ಹಾ. ಹೌದು ಹೌದು.
ನಿನ್ನ ಮಾತು ಕರೆಯದ ಒಂದ ಅದನ್ನ ಒಳಗಿನ ಪೇಚೆ ಬ್ಯಾರೆ ಅದ ತಮ್ಮ, ಒಳಗಿನ ಪೇಚ್ ಬ್ಯಾರೆ ಅದ.
ಹೌದ್ರಿಪ್ಪ. ಹೌದು ಹೌದು.
ನಿನಗಿನ್ನ ತಿಳಿದಿಲ್ಲ ಅದನ್ನ ಒಳಗಿನ ಪೇಚ.
ಹಾ ಹಾ.
ಒಂದು ಮಾತು ಹೇಳ್ತೇನ್ರಿ. ನಮ್ಮ ಸಕ್ಕು ಬೈದ ಮದುವೆ ಆಗ್ಯದ.
ಆಗ್ಯದ್ರಿಪ್ಪ.
ನಂದಾಗಿಲ್ರಿ, ನಮ್ಮ ಅವಿದ ಮದುವೆ ಆಗ್ಯದ.
ಹೌದ್ ಹೌದ್ರಿ.
ಹೌದಿಲ್ಲ?
ಹಾ.
ಆಕೆಗೆ ಒಂದು ಹೆಣ್ಣು ಹುಡುಗಿ ಐತಿ, ಒಂದು ಗಂಡು ಹುಡುಗ ಅದ.
ಹೌದ್ರಿ, ಒಂದು ಪೋರಿನ ಅದ, ಒಂದು ಪೋರಿನ ಅದ ರೀ.
ಆ ಪೋರಿ ಅದ, ಹೋರಿ ಅದ.
ಹಾ ಹಾ ರೀ.
ಆ ಹೋರಿ ನೋಡಾಕ ಹೆಂಗದ?
ಹೆಂಗದ್ರಿಪ್ಪ?
ಸೇಮ್ ಅವ್ರ ಅಪ್ಪನ ಗತಿ ಅದ.
ಹೌದ್ ಹೌದ್ರಿಪ್ಪ.
ಆ ಹುಡುಗಿ ಹೆಂಗದ?
ಹುಡುಗಿ ಹೆಂಗದಾಳ್ರಿಪ್ಪ?
ಸೇಮ್ ನಮ್ಮ ಸಕ್ಕುಬಾಯಿ ಗತಿನೇ ಐತಿ.
ಹೌದ್ ಹೌದು.
ಹೊಟ್ಟೆ ಎಲ್ಲಾ ಜೆರಾಕ್ಸ್ ಕಾಪಿ ಹೊಟ್ಟೆ ನೋಡ್ರೆ ಮತ್ತೆ ಬೇಕಾದ್ರೆ ಫೋಟೋ ಬಿಡ್ತಾನೆ ಸಿದ್ದು ಅನ್ನ ನಿನಗ.
ಹಾ ಹಾ.
ಹೌದಿಲ್ಲ?
ಹೌದ್ ಹೌದು.
ಮೊನ್ನೆ ಸಿದ್ದು ಅನ್ನ ಫೋನ್ ಹಚ್ಚಿ ನನಗೆ ಕೇಳಿದೆ ಏನಂತೇಳಿ.
ಏನಂತ್ರಿಪ್ಪ?
ಯಾಕ ನಿನಗಕ್ಕ ಮಗಳಿಲ್ಲ, ಮಕ್ಕಳು ಇಲ್ಲ, ತಂಗಿ ಸಕ್ಕುಬಾಯಿವ ಮಕ್ಕಳದಾವ.
ಹಾ. ಇಲ್ಲ, ಅದಾವ.
ಹೌದಿಲ್ಲ?
ಹಾ.
ಮತ್ತ ನನ್ನ ಮಗನಿಗೆ ಏನಾರ ಕೊಡ್ತಾಳನ ಕೇಳ, ಒಂದು ಲಗ್ನ ಬಿಗತನ ಮಾಡೋನು ಯಾಕಂದವ.
ಹೌದ್ ಹೌದು.
ನೀವೆಲ್ಲ ಲಗ್ನ ಮಾಡಿರಿ.
ಹೌದ್ ಹೌದು.
ಅಕ್ಕ ತಂಗಿಯರ ಮಕ್ಕಳು ತಗೊಂಡ್ರಲ್ರಿ?
ತಗೊಂಡಾರ್ರಿಪ್ಪ.
ಅಕ್ಕ ತಂಗಿಯರ ಮಕ್ಕಳು ಮತ್ತೆ ತಂಗಿ ಗತಿ ಇರ್ತಾರಲ್ರಿ?
ಹಾ ಹಾ.
ಮತ್ತ ಸೇಮ್ ಇಲ್ಲಿ ತಂಗಿ ಗತಿನೇ ಅದಲ್ಲ ಮಗಳ.
ಹಾ ಹಾ.
ಮತ್ತೆ ಲಗ್ನ ಮಾಡ್ಕೋತೇನೆ ಬಿಡ್ತೀವ, ಫೋನ್ ಹಚ್ಚಿದ ಕೇಳಿ ತಪ್ಪಾಗೈತಲ್ಲ.
ಹಾ.
ಮುಂದೆ ಮಾತಾಡು.
ಹೌದ್ ಹೌದು.
ಹೌದಿಲ್ಲ?
ಹೌದು.
ಎಲ್ಲ ಯಾಕ?
ಹಾ.
ನಾ ತಂಗಿ ಗತನ ಇರ್ಲಿಕ್ಕರೆ ನನ್ನ ಮಗನಿಗೆ ಲಗ್ನ ಮಾಡ್ಕೋತಾನ ಸಕ್ಕುಬಾಯಿ ಮಗಳಂತ ಒಪ್ಕೋ.
ಹಾ ಹಾ. ಒಪ್ಕೋ.
ಮುಂದ
ಮಾಡು, ಮಾತಾಡು.
ಹಾ ಮಾತಾಡು.
ಹಾ.
ನೀ ಮುಂದಿನ ಸಂದಿಗಿನ ಏ ತಂಗಿ ನನ್ನ ಯಕ್ಕ ನಂದು ಲಗ್ನ ಆಗ್ಯದಕ್ಕರ 2 ವರ್ಷ ಆಯ್ತು, ನನಗೆ ಮಕ್ಕಳು ಹುಟ್ಟಿಲ್ಲತ್ತೀನಿ ಅನ್ಬೇಡ.
ಹಾ. ಇಲ್ಲ.
ಹಾ, ಕೆಳಗಿನವರು ತಮ್ಮಗಳೇ, ಕೆಳಗಿನವರು ಅನ್ನಗಳದಾರ, ತಮ್ಮಗಳದಾರ.
ಹಾ ಹಾ. ಹೌದ್ ಹೌದು.
ಆ ತಮ್ಮನ ಮಕ್ಕಳಿಗೆ ಬಿಗ್ತಾನ ಮಾಡ್ಕೋರಿ.
ಹಾ ಹಾ.
ಸೇಮ್ ಸಕ್ಕು ಬಾಯಿಗತೇನೆ ಅದ.
ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ನೀವು ಎಲ್ಲ ಅಕ್ಕ ತಂಗಿಯರ್ ಲಗ್ನ ಮಕ್ಕಳು, ನನ್ನ ತಮ್ಮನಿಗಾಕ ನಮ್ಮ ಕಾಸು ನಮ್ಮ ಯಾಕಪ್ಪ ನಮ್ಮ ಅಕ್ಕನ ಮಗಳನ್ನೇ ಕೊಟ್ಟಿನಿ.
ಹೌದ್ ಹೌದು.
ಸೇಮ್ ನಮ್ಮ ಅಕ್ಕನ ಗತಿ ಅದ.
ಹಾ ಹಾ.
ಅದಕ್ಕೆ ಆ ಮರು ಆ ತಿರು ಅಲ್ಲ, ಅದು ಒಳಗಿನ ತಿರು ಬೀರಣ್ಣ ದೇವ್ರ ಒಳಗಿನ ಮರುವನೇ ಬೇರೆ ಅದ.
ಅಲ್ಲ, ಬ್ಯಾರೆ ಅದ.
ಯಾಕ ಬೀರಣ್ಣ ದೇವ್ರನ್ನ ಮಾವ ಕಳುವೆ ನಾರಾಯಣಗೌಡ ಕಾಡಿದ್ದ, ಕಾಡಿದ ಮಾವನ ಸೊಕ್ಕ ಮುರಿಬೇಕ ತಿಳ್ಕೊಂಡು ಯಾಕ ಮಾತಿನ ಮಲು ಹಾಕ್ಯ ನಾವು ಅಕ್ಕಗ.
ಹಾ ಹಾ. ಹಾ. ಹೌದ್ ಹೌದು.
ಯಾಕ ನೀ ತೆಗೆದಿದ್ದ ಹೆಣ್ಣನ್ನ ನಿನ್ನಂಗ ಆಗ್ಯದ ಒಂದೇ ಮಾತಿನಾಗ ಅಕ್ಕನ ಹಿಡ್ಕೊಂಡು ನಾ ಲಗ್ನ ಆಗುದಿಲ್ಲ, ನಾರಾಯಣಗೌಡನ ಸೊಕ್ಕ ಮುರದ ಅವನ ಮಗಳನ್ನ ಗೆದ್ದು ತಂದು ಲಗ್ನ ಹಾಕಿನ ಅಂತ ತಿಳ್ಕೊಂಡು ಒಳಗಿನ ತಿರು ಹುಟ್ಟಾನ.
ಹಾ. ಹಾ. ಹೌದು. ಹಾ.
ಅದರ ಸಲುವಾಗಿ ಇಲ್ಲಿ ಅಕ್ಕ ಹೇಳಿದ ಅಕ್ಕ ತೆಗೆದದ ಹೆಣ್ಣ ಬೀರಪ್ಪ ಆಗಿಲ್ಲ.
ಹೌದ್ ಹೌದು.
ಮುಂದಿನ ಸಂದಿನ ಅಪರೂಪ ಮಾಡ್ತಮ್ಮ, ನಿನಗೂ ಅತ್ತಂಗಿರದಿ.
ತಾಡ್. ಹಾ ಹಾ.
ಹೌದಿಲ್ಲ?
ಹೌದು.
ಆ ತಂಗಿಗತಿ ಮಕ್ಕಳು ಎಷ್ಟೋ ಮಂದಿ ಜಗತ್ತಿನ ಹುಟ್ಟ್ಯಾರ, ತವರ ಮನೆಗೆ ತಮ್ಮಗಳಿಗೆ ಕೊಟ್ಟೆ ಬಿಗತನ ಮಾಡ್ಯಾರ, ಅದರ ಸುಳ್ಳಾಗಬೇಕು ಒಂದು, ನೀ ಹೇಳಿದ ಮಾತು ಸುಳ್ಳಾಗಬೇಕು ಒಂದು.
ಹುಟ್ಟ್ಯಾರ, ಮಾಡ್ಯಾರ. ಹಾ ಹಾ. ಹೌದ್ ಹೌದು.
ಸಿದ್ಧಾಟಕ ವಿಷಯ ಒಳಗಿನ ವಿಷಯ ತಿರುಳು ತೆಗೆದ್ರ ಯಾರ ಕೈಯಾಗ ಮಾತು ಸಿಕ್ಕಿರ ಬರ್ತಮ್ಮ.
ಹಾ. ಹೌದ್ ಹೌದು.
ಹೌದಿಲ್ಲ? ಅದಕ್ಕೆ ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗೋದು ಬೇಡ.
ಹೌದ್ರಿಪ್ಪ. ಬೇಡ.
ಅದಕ್ಕಾಗಿ ಆ ವಿಷಯ ದಾನ ಧರ್ಮ ವಿಷಯ ಇಟ್ಟಾರ, ಇದ ವಿಷಯ ಇಟ್ಟು ಮಾತಾಡ್ಬೇಕಾರೆ ಬಹಳ ಆಗ್ಯದ.
ಹಾ ಹಾ. ಬಾಳ ಆಗ್ಯದ್ರಿಪ್ಪ.
ಅದಕ್ಕಾಗಿ ಧರ್ಮದ ಪಾಲ ನನಗಿರ್ಲಿ.
ಹೌದ್ ಹೌದು.
ಜಗತ್ತಿನೊಳಗ ಧರ್ಮ ಅನ್ನೋದು ಬಹಳ ಶ್ರೇಷ್ಠದ.
ಬಾಳ ಶ್ರೇಷ್ಠ ಅದರಿಪ್ಪ.
ನನ್ನಪ್ಪ ಮೊನ್ನೆ ಮಾಳಿಂಗರಾಯ ಧರ್ಮದಿಂದ ಅದಾನ ತಿಳ್ಕೊಂಡು ಕಂಬಳಿ ಬಿಸಿರ ಮಳಿ ಬಂದದ.
ಹೌದ್ ಹೌದು.
ಹೌದಿಲ್ಲ?
ಹಾ ಹಾ.
ಅಮೋಘ ಸಿದ್ಧ ಇಟ್ಟಂಗ ಹಳ್ಳದ ಗುಡ್ಡದ ಮ್ಯಾಲ ಇಲ್ಲಿ ಕಂಬಳಿ ಬೀಸಿ ಮಳಿ ಕರೆದಾನ.
ಹಾ. ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಮನ್ನ ಧರ್ಮ ಲಡ್ಡು ಮುತ್ಯಾಗ ಧರ್ಮ ಇತ್ತು.
ಇತ್ತು.
ಲಡ್ಡು ಮುತ್ಯ ಹುಚ್ಚ ಕರೆ ಮೈಯಾಗ ಅರಬಿ ಹಾಕೋತ.
ಹಾ ಹಾ.
ಇದ್ದಿಲ್ಲ.
ಹೌದ್ ಹೌದು.
ಅಂತ ಹುಚ್ಚ ಲಡ್ಡು ಮುತ್ಯ ಮಣ್ಣಾಗ ಬೆನ್ನಿ ತೆಗದಾನ, ಮಣ್ಣಾಗ ಬೆನ್ನಿ.
ಹೌದ್ ಹೌದು.
ಅವನಲ್ಲಿ ಧರ್ಮ ಎತ್ತ ತಿಳ್ಕೊಂಡು ಮಣ್ಣಾಗ ಬೆನ್ನಿ ತೆಗದಾನ ಬಂಧುಗಳೇ, ಮಣ್ಣಾಗ ಬೆನ್ನಿ ತೆಗದಾನ.
ಹೌದ್ ಹೌದು.
ಅದಕ್ಕ ಧರ್ಮ ಅನ್ನೋದು ಬಹಳ ಶ್ರೇಷ್ಠ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗೋದು ಬೇಡ.
ಬೇಡ.
ಕಾಕ ಭಂಡಾರ ಅಂದ್ರೆ ಹೊಟ್ಟೆ ದೊಡ್ಡ ಭಂಡಾರ ಚೀಲ ತಂದಾನ.
ಚಂದ ಬಿಟ್ಟನ್ರಿ.
ಇರ್ಲಿ, ಸಂಜೆ ತಲೆ ತಕ್ಕೊಳಕಿನಿ.
ಹೌದಾ?
ನಾಲ್ಕೇ ನುಡಿ ಚಾಲ ಹಾಡಿ ಪಾಳೈಕುರ ಮೆಟ್ಬಿಟ್ಟನು ಹೊಸ ಚಾಲದ ಬಂಧುಗಳೇ.
ಹಾಡಿ ಹೌದ್ ಹೌದು.
ಹಾ, ನಾಲ್ಕು ನುಡಿ ಚಾಲ.
ಚಾಲ.